Hi friends, welcome back to Sanchari Kannadiga YouTube channel. So ನಾವಿವತ್ತು ಬಸವನಗುಡಿಯಲ್ಲಿ ನಡೀತಿರೋ ಅವರೆಬೇಳೆ ಮೇಳಕ್ಕೆ ಬಂದಿದ್ದೀವಿ. ಸೊ ಇದು 25th year ಬೆಳ್ಳಿ ಮಹೋತ್ಸವ ನಡೀತಿದೆ. ಸೊ ನೀವು ಬೈಕಲ್ಲಿ, ಕಾರಲ್ಲಿ ಬಂದರೆ ಒಳಗಡೆ ಪಾರ್ಕಿಂಗ್ಗೆ ಸ್ಪೇಸ್ ಇರುತ್ತೆ. ಸೊ ನೋಡಿ, ಇದೇ ಎಂಟ್ರಿ. ಸೊ ಎಂಟ್ರಿ ಆಗಿದ ತಕ್ಷಣ ಲೆಫ್ಟ್ ಸೈಡ್ ಫುಲ್ಲು ನಿಮಗೆ ಫುಡ್ ಸ್ಟಾಲ್ಸ್ ಇರುತ್ತೆ. ನೋಡಿ, ಎಲ್ಲಿ ಗಂಟ ಕ್ಯೂ ಇದೆ. ಸೊ ನಾವು ಬಂದಿರೋದು ಫಸ್ಟ್ ದಿನ 27 ಬಂದಿರೋದು. 27th full ಜನ ಇದ್ದಾರೆ. ಸೊ ರೈಟ್ ಸೈಡಲ್ಲಿ ಒಂದೇ ಒಂದು ಸ್ವೀಟ್ ಸ್ಟಾಲ್ ಸಿಗುತ್ತೆ ನಿಮಗೆ. ಸೊ ಇಲ್ಲಿಗೆ ಆಲ್ರೆಡಿ ಬಂದಿರೋರು ಗೊತ್ತಿರುತ್ತೆ ಇಲ್ಲಿ ಹೇಗೆ ಏನು ಅಂತ. ಸೊ ಒಂದೊಂದು ಸ್ಟಾಲಲ್ಲಿ ಒಂದೊಂದು ಐಟಮ್ ಸಿಗುತ್ತೆ ನಿಮಗೆ. ಸೊ ಒಂದೇ ಸ್ಟಾಲ್ಗೆ ಹೋಗ್ಬಿಟ್ಟು ನಿಮ್ಗೆ ಎಲ್ಲ ಐಟಮ್ ಬೇಕು ಅಂದರೆ ಸಿಗೋದಿಲ್ಲ. ಸೊ ದೋಸೆಗೆ ಒಂದು ಸ್ಟಾಲು, ನಿಪ್ಪಟ್ಟು ಸ್ಟಾಲು, ಆ ಥರ ಒಂದು ಸ್ಟಾಲ್ಗೂ ಒಂದೊಂದು ಒಂದೊಂದು ಡಿಶ್ಗೂ ಒಂದೊಂದು ಇದಕ್ಕೂ ಒಂದೊಂದು ಇರುತ್ತೆ. ಸೊ ನೀವು ನೋಡ್ಬೋದು, ದಿನನೇ ವೀಕ್ ಇದ್ರೂ ಎಷ್ಟು ಜನ ಇದ್ದಾರಂತ. ಸೊ ಅದ್ರ ಆಪೋಸಿಟಲ್ಲೇ, ಸೊ ಒಂದು ಕಡೆ ಫುಡ್ ಸ್ಟಾಲ್ಸ್ ಅಂದರೆ ಇನ್ನೊಂದು ಕಡೆ ಫುಲ್ಲು ಶಾಪಿಂಗ್ ಸ್ಟ್ರೀಟ್ ಥರ ಇರುತ್ತೆ. ಸೊ ನಿಮಗೆಲ್ಲ ಥರ ಸ್ಟಾಲ್ಸು ಸಿಗುತ್ತೆ ಅಲ್ಲಿ, ಏನೇ ಒಂದಾದರೂ. ನೋಡಿ, ಇಲ್ಲಿ ಪಾಟ್ರಿ ಇದೆ. ಸೊ ಅದೇ ಥರ ಎಲ್ಲ ಎಲ್ಲ ಸ್ಟಾಲ್ಸ್ ಕೂಡ ನಿಮ್ಗೆ ಸಿಗುತ್ತೆ. ಮೊಬೈಲ್ ಆಕ್ಸೆಸರಿಯಿಂದ ಹಿಡಿದು ಕ್ಲೋತಿಂಗ್ಸು ಎಲ್ಲ ಸಿಗುತ್ತೆ ನಿಮ್ಗೆ ಇಲ್ಲಿ. ಸೊ ನೀವು ಬಂದಾಗ ಒಂದು ಕಡೆ ಊಟ ಮಾಡಿ ಇನ್ನೊಂದು ಕಡೆ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೊ ನಾನು ಆಗಲೇ ತೋರಿಸಿದ್ನಲ್ಲ, ಅಲ್ಲಿ ತುಂಬ ಜನ ಇದ್ದರು. ಸೊ ಸ್ವಲ್ಪ ಮುಂದೆ ಬಂದಮೇಲೆ ನಿಮಗೆ ಎಕ್ಸ್ಪ್ರೆಸ್ ಕೌಂಟರ್ ಅಂತ ಸಿಗುತ್ತೆ. ಇಲ್ಲೇನಂದರೆ ನೀವು 100 ರುಪೀಸ್ ಎಂಟ್ರಿ ಆಗೋಕ್ಕೆ ಇದ್ರೊಳಗಡೆ 100 ರುಪೀಸ್ ಪೇ ಮಾಡಬೇಕು. 100 ರುಪೀಸ್ ಪೇ ಮಾಡಿದ್ರೆ ನಿಮಗೆ ಈ ಥರ ಒಂದು ಕೂಪನ್ ಕೊಡ್ತಾರೆ. ಇದು ಕೊಟ್ಟು ನೀವು ಒಳಗಡೆ ಹೋದರೆ ಇಲ್ಲಿರೋ ಸ್ಟಾಲ್ಸ್ ಎಲ್ಲ ಫ್ರೀ ಆಗಿರುತ್ತೆ. ಅಷ್ಟು ರಶ್ ಜನ ಇರೋದಿಲ್ಲ, ಫುಲ್ಲು ಫ್ರೀ ಆಗಿರುತ್ತೆ. ನೀವು ಇಲ್ಲಿ ಸೊ ಸೇಮ್ ಪ್ರೈಸಸ್ ಎಲ್ಲ ಸೇಮ್ ಇರುತ್ತೆ, ಆದರೆ ಎಂಟ್ರಿ ಟಿಕೆಟ್ ಮಾತ್ರ 100 ಇರುತ್ತೆ. ಸೊ ನೋಡಿ, ಇಲ್ಲಿ ಕುತ್ಕೊಳ್ಳೋಕ್ಕೆ ಎಲ್ಲ ಪ್ಲೇಸಸ್ ಇರುತ್ತೆ. ಸೊ ನಾವಿಲ್ಲಿ ಫಸ್ಟ್ ಟ್ರೈ ಮಾಡಿದ್ದೆ ಗೋಬಿ. ಸೊ ಗೋಬಿ ತಿನ್ನೋಣ ಅಂತ ನಾನೇನು ತಿಂತಾ ಇದ್ದೀನಿ, ಇದು 80 ರುಪೀಸ್ ಇದು. ಸೊ 80 ರುಪೀಸ್ಗೆ ನೋಡಿ ಎಷ್ಟು ಕೊಟ್ಟಿದ್ದಾರೆ ಅಂತ. ಸೊ ಅದಾದಮೇಲೆ ಟೇಸ್ಟ್ ಚೆನ್ನಾಗಿತ್ತು. ಸೊ ಅದಾದಮೇಲೆ ಒಬ್ಬಟ್ಟು ತಿಂದು ಹೋಳಿಗೆ ತಿಂದ್ವಿ. ಹೋಳಿಗೆ ಆದಮೇಲೆ ಸೊ ಅವರೇ ಮೇಳಕ್ಕೆ ಬಂದಮೇಲೆ ಅವರೇ ದೋಸೆ, ಅವರೇ ಬೇಳೆ ದೋಸೆ ತಿಂದಿರ ಇರೋಕ್ಕಾಗುತ್ತಾ? ಸೊ ಅದನ್ನು ಟ್ರೈ ಮಾಡಿದ್ವಿ. ಸೊ ಒಂದು ಅವರೇ ಬೇಳೆ ದೋಸೆ 90 ರುಪೀಸ್, ಹೋಳಿಗೆ ಬಂದು 30 ರುಪೀಸ್ ಇತ್ತು. ಸೊ ಅವರೇ ಬೇಳೆ ದೋಸೆ ಜೊತೆ ಇದ್ಕಿನ ಬೇಳೆ ಸಾರು ಕೂಡ ಕೊಡ್ತಾರೆ. ಸೊ ಟೇಸ್ಟ್ ವೈಸ್ ಚೆನ್ನಾಗಿತ್ತು. ಅದಾದಮೇಲೆ ವಡೆ, ವಡೆ ಬಂದು 40 ರುಪೀಸ್, ಎರಡು ವಡೆ ಕೊಡ್ತಾರೆ. ಆಮೇಲೆ ಬೋಂಡ ಕೂಡ 40 ರುಪೀಸ್, ಎರಡು ಬೋಂಡ ಕೊಡ್ತಾರೆ. ಸೊ ಲಾಸ್ಟ್ಗೆ ಪಾನಿಪುರಿ ಟ್ರೈ ಮಾಡೋಣ ಅಂತ ಅವರೇ ಬೇಳೆ ಪಾನಿಪುರಿ ತಿಂದ್ರಿ. ಸೊ ಟೇಸ್ಟಿಯಾಗಿತ್ತು. ಸೊ ಫೈನ್. ಸೊ ಇಲ್ಲಿ ಸಿಗೋ ಐಟಮ್ ಎಲ್ಲ ಹೇಗಂದರೆ ಎಲ್ಲದರಲ್ಲೂ ಅವರೇ ಬೇಳೆ ಹಾಕಿರ್ತಾರೆ. ಸೊ ಅದೇ ಒಂದು ಇಲ್ಲಿ ಡಿಫ್ರೆನ್ಸು. ಸೊ ಫೈನಲಾಗಿ ನಾವು ಕೋಡುಬಳೆ ತೊಗೊಂಡ್ರಿ. ಕೋಡುಬಳೆ ಆವಾಗಲೇ ಲಾಸ್ಟಲ್ಲಿ ತೊಗೊಂಡಿದ್ದರಿಂದ ನಮಗೆ ಅಷ್ಟು ಟೇಸ್ಟ್ ಸಿಕ್ಕಲಿಲ್ಲ, ಅದು ಫುಲ್ ಮೆತ್ತಗಿತ್ತು. ಸೊ ಇನ್ನೂ ಇಲ್ಲಿ ತುಂಬ ಮಕ್ಕಳಿಗೆಲ್ಲ ಆಟ ಆಡೋದೆಲ್ಲ ಇನ್ನೂ ಬರಬೇಕಿತ್ತು. ಅದೆಲ್ಲ ಇವಾಗ ಫಸ್ಟ್ ದಿನ ಆಗಿರೋದ್ರಿಂದ ಇನ್ನೂ ಬಂದಿರಲಿಲ್ಲ. ಅದಾದಮೇಲೆ ಇಲ್ಲಿ ಒಂದು ಫೋಟೋ ಸ್ಟುಡಿಯೋ ಥರ ಇತ್ತು, ಇನ್ಸ್ಟ್ಯಾಂಟ್ ಫೋಟೋಸ್ ಕೊಡ್ತಾರೆ. ಸೊ ನೀವು ಅಲ್ಲೇ ಫೋಟೋ ಕ್ಲಿಕ್ ಮಾಡಿ ನಿಮ್ಗೆ ಅಲ್ಲೇ ಫೋಟೋ ಪ್ರಿಂಟ್ ಕೊಡ್ತಾರೆ. ಸೊ ನೋಡಿ, ಇದು ಎಕ್ಸ್ಪ್ರೆಸ್ ಕೌಂಟ್ರಿಂದ ಹೊರಗಡೆ. ಎಕ್ಸ್ಪ್ರೆಸ್ ಕೌಂಟ್ರಿಂದ ಹೊರಗಡೆ ನೋಡಿ, ಕುತ್ಕೊಳ್ಳೋದೆಲ್ಲ ಕೆಳಗಡೆ ಕುತ್ಕೊಂಡು ಊಟ ಮಾಡಬೇಕಾಗಿತ್ತು. ಚೇರ್ ಅಷ್ಟೊಂದೆಲ್ಲ ಇರಲಿಲ್ಲ. ಸೊ ಒಳಗಡೆ ಕುತ್ಕೊಂಡು ತಿನ್ನೋರ್ಗಾದರೆ ಅದೇ 100 ರುಪೀಸ್ ಎಂಟ್ರಿ ಹೇಳಿದ್ನಲ್ಲ, ಅಲ್ಲಿ ಕುತ್ಕೊಂಡು ತಿನ್ನೋಕೆಲ್ಲ ಇತ್ತು.
ಸೊ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.